ಹುಬ್ಬಳ್ಳಿ ಧಾರವಾಡದಲ್ಲಿ BRTS ಯೋಜನೆಗೆ ಬೀಳುತ್ತಾ ಕೊಕ್ಕೆ ಅನ್ನೋ ಪ್ರಶ್ನೆ. 22 ಕಿಲೋಮೀಟರ್ ಕಾರಿಡಾರ್ ಹೊಂದಿದ್ದಂತ ಯೋಜನೆ ಮೂಲೆ ಗುಂಪಾಗತ್ತಾ? ಹಾಗಾದ್ರೆ BRTS ಬಿಟ್ಟು ERT ಹೆಸರಿನ ಹೊಸ ಯೋಜನೆ ತರುವುದಕ್ಕೆ ಸರ್ಕಾರ ಪ್ಲಾನ್ ಮಾಡ್ಕೊಳ್ತಾ ಇದೆ. ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸಿಟ್ ERT ಈ ಹೆಸರಿನ ಮತ್ತೊಂದು ಯೋಜನೆಯನ್ನ ತರುವುದಕ್ಕೆ ಆಲೋಚನೆಗಳಾಗ್ತಾ ಇದೆ. 2012ರಲ್ಲಿ ಅವಳಿ ನಗರ ನಡುವೆ ಆರಂಭಗೊಂಡಿದ್ದಂತ BRTS ಈ ಯೋಜನೆ ಜಾರಿಗೊಳಿಸೋಕೆ 1000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 2018 ಕಾಮಗಾರಿ ಮುಗಿಸಿ ಬಸ್ ಓಡಾಟ ಪ್ರಾರಂಭ ಮಾಡಲಾಗಿತ್ತು. ಈಗ ಇದನ್ನು ಬಿಟ್ಟು 3000 ಕೋಟಿಯ ಮತ್ತೊಂದು ಯೋಜನೆಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದ ಈ ನಡೆಗೆ ಅವಳಿ ನಗರದ ಸಾರ್ವಜನಿಕರು ಇದೀಗ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಬೇಕಾಗಿತ್ತೆ ಇದು? ಕೋಟಿ ಕೋಟಿ ಖರ್ಚು ಮಾಡಿ ಒಂದು ಯೋಜನೆ ಜಾರಿಗೆ ತರೋದು, ಆಮೇಲೆ ಅದನ್ನ ಮೂಲೆ ಗುಂಪು ಮಾಡೋದು, ಇನ್ನೊಂದಷ್ಟು ಕೋಟಿ ಖರ್ಚು ಮಾಡೋದು, ಇದರ ಅವಶ್ಯಕತೆ ಏನಿದೆ ಅನ್ನೋದನ್ನ ಜನ ಪ್ರಶ್ನಿಸ್ತಾ ಇದ್ದಾರೆ. ಸೊ ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ಒಂದು ಯೋಜನೆಯನ್ನ ಜಾರಿಗೆ ತಂದು ಅದನ್ನೇ ಅನುಸರಿಸಬಹುದಲ್ವಾ? ಯಾಕೆ ಈ ತರ ಪದೇ ಪದೇ ಚೇಂಜಸ್ ಮಾಡಬೇಕು? ಇದರಿಂದ ಸಮಸ್ಯೆಗಳೇ ಜಾಸ್ತಿ, ನಷ್ಟ ಆಗತ್ತೆ ಅನ್ನೋದನ್ನ ಸಾರ್ವಜನಿಕರು ಇದೀಗ ಹೇಳ್ತಾ ಇದ್ದಾರೆ.
ತೆಗೆದು ERT ಮಾಡಬೇಕು.
ಅಲ್ಲ, BRTS ತೆಗೆದು ಮಾಡ್ತಕ್ಕಂಥದ್ದು ಒಂದು ನಿಮಿಷ. BRTS ತೆಗೆದು ಮಾಡ್ತಕ್ಕಂಥದ್ದು ಒಂದು ಪ್ರೈವೇಟ್ ಪ್ರಪೋಸಲ್ ಏನಿದೆ, ಇನ್ನೊಂದು ವಾರ ಅಥವಾ 2 ವಾರದಲ್ಲಿ ಸರ್ಕಾರಕ್ಕೆ ಮುಟ್ಟುತ್ತೆ. ಆ ಪ್ರಪೋಸಲ್ ಮುಟ್ಟಿದ ಮೇಲೆ ಸಾಧಕ ಬಾಧಕಗಳು, ಯಾಕಂದ್ರೆ ಇದು ಪಬ್ಲಿಕ್ ಮಾಡ್ತಕ್ಕಂಥದ್ದು, ಅವರಾಗಿ ಸ್ವತಃ ಮಾಡ್ತಕ್ಕಂಥದ್ದು, ಇದು nothing to with government. Only government has to agree. ಅವ್ರು ಕೊಟ್ಟಿರ್ತಕ್ಕಂಥ ಪ್ರಪೋಸಲು, ಅವ್ರು ಎಷ್ಟು ಇನ್ಫ್ರಾಸ್ಟ್ರಕ್ಚರ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ, ಅದು ಸಾರ್ವಜನಿಕರು ಯಾಕೆ ಏನಿದೆ ಈಗ ಇರ್ತಕ್ಕಂಥ ವ್ಯವಸ್ಥೆ ಅದಕ್ಕಿಂತ ಕಮ್ಮಿ ದುಡ್ಡು ಕೇಳ್ತಾರೋ ಜಾಸ್ತಿ ದುಡ್ಡು ಕೇಳ್ತಾರೋ ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಅದು ಒಪ್ಪಿಗೆ ಆದರೆ then definitely the next level I can tell. ಇನ್ನು ಅಲ್ಲಿ ಹಂತದಲ್ಲಿ ಹೋಗಿಲ್ಲ. DPRನ ಈಗ ಇನ್ನೊಂದು ಮ್ಯಾಕ್ಸಿಮಮ್ 1 ಮಂತ್ ಒಳಗಡೆ ಸರ್ಕಾರಕ್ಕೆ ಕೊಡ್ತಾರೆ DPR. ಅವ್ರಿಗೆ ಕೇಳ್ರಿ ಅದು ಅಲ್ಲ, ಸ್ಮಾರ್ಟ್ ಸಿಟಿ ಇದು BRTS ಬಗ್ಗೆ ಕೇಳಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರಿಗೆ ಬಂದ್ರೆ ನೀವು ಅವ್ರನ್ನೇ ಕೇಳಿ.
ಇದು 2012ರೊಳಗೆ ಎಷ್ಟೋ ಮಂದಿಗೆ ತ್ರಾಸ ಕೊಟ್ಟು ರೋಡ್ ಮಾಡಿ ಬಸ್ ತಂದ್ರು, 300 ಬಸ್ ಅಂತಂದ್ರು, 300 ಕೋಟಿ ರೂಪಾಯಿ ಚಾಲು ಆಗಿದ್ದು ಸಾವಿರಾರು ಕೋಟಿ ಬಂದು ನಿಂತದು. ಪ್ರತಿದಿನ ಒಂದು ಆಕ್ಸಿಡೆಂಟು, ಪ್ರತಿದಿನ ಪ್ರಾಬ್ಲಮ್ಮು. ಅಂಥದ್ರೊಳಗೆ ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ನಾಲೆಜ್ ಬೇಡ. ಮತ್ತು ಹೊಸ ಸ್ಕೀಮ್ ತರಾಕತ್ತಾರೆ, ಮತ್ತು ಈ ಹೊಸ ಸ್ಕೀಮ್ ತರಾಕತ್ತಿದ್ದಾರೆ. ಆ ಸ್ಕೀಮ್ಲಿಂದ ಏನು ಲಾಭ ಐತೆ ಹೇಳ್ರಿ? ಅದು ಮಾಡೋ ಬದ್ಲಿ ಫ್ಲೈ ಓವರ್ ಮಾಡಿಬಿಟ್ಟಿದ್ರೆ ಹುಬ್ಬಳ್ಳಿಯಿಂದ ಧಾರವಾಡ ದೊಡ್ಡ ಫ್ಲೈ ಓವರ್ ಆಗ್ಬಿಡ್ತಿತ್ತು, ಸಮಸ್ಯೆ ತಪ್ಪ ಬಿಡ್ತಿದ್ರು ಟ್ರಾಫಿಕ್ದ. ಇದೆಲ್ಲ ನೋಡಿದ್ರೆ ಜನ ಮಾತಾಡಕತ್ತಾರ, ಸರ್ಕಾರ ಕೆಲಸ ಮಾಡೋದಲ್ಲ ರೊಕ್ಕ ತಿನ್ನು ಪ್ಲ್ಯಾನ್ ಮಾಡಾಕತ್ತೈತಿ ಅಂತ ಜನ ಮಾತಾಡಕತ್ತಾರ. ಈಗ ನಾವು ಪತ್ರಕರ್ತರಾಗಿ ಭಾಳ ಬೇಜಾರಿಂದ ಹೇಳ್ಬೇಕಂದ್ರೆ, ನೀವು ನೋಡ್ರಿ, ಕಂಪ್ಲೀಟ್ ರೋಡ್ ತುಂಬ ರೋಡ್ ಜಾಮ್ ಆಗಿರ್ತೈತಿ, ಬಸ್ಸಿಂದ ಪ್ರಾಬ್ಲಮ್, ಆ ಬಸ್ನ್ಯಾಗ ಹೋಗ್ರಿ ಅಂತ ಪ್ರಾಬ್ಲಮ್, ಆ ಬಸ್ಸಿಂದ ಇನ್ನೂ ಡೆವಲಪ್ ಮಾಡ್ರಿ, ಅದು ಪ್ರಾಬ್ಲಮ್ ಐತೆ ಅಂತೇಳಿ ಅದು ಟೋಟಲಿ ಆ ಸ್ಕೀಮ ಚೇಂಜ್ ಮಾಡಿ ಹೊಸ ಸ್ಕೀಮ್ ಮಾಡೋದು ಏನು ನ್ಯಾಯ ಇದು ಅಲ್ಲ. ಅದು ಟೋಟಲಿ ಅಲ್ಲ. ನೀವು ಡಿಸ್ಟ್ರಿಕ್ಟ್ ಅಧ್ಯಕ್ಷ ಇವರು ಏನು ಸಚಿವರು santosh lad ಅವ್ರಿ, ತಾವು ಜನಪರ ಕಾರ್ಯ ಮಾಡತ್ತೀರಿ, ಜನ ತಿಮ್ ನೆನ್ಸಾಕತ್ತಾರ, ಅಂತ ಕೆಲಸ ಮಾಡ್ರಿ, ಇದು ಮಾಡಿ ಡ್ಯಾಮೇಜ್ ಆಗಿ ಮಾಡ್ರಿ ಅಂತ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ಯೋಜನೆ ಬೇಡ ಅಂತ ಅನಿಸುತ್ತೆ, ಪ್ಯೂರ್ಲಿ ಬೇಡ. ಮತ್ತೆ ಅದಕ್ಕೊಂದು 4-5 ಸಾವಿರ ಕೋಟಿ ರೂಪಾಯಿ ಹಾಕಿ ಎಲ್ಲರೂ ಯಾರು ರೊಕ್ಕ ರೀ ಅದು? ಮೊದಲು ಕಾರ್ಪೊರೇಷನ್ನಾಗ ರೊಕ್ಕಿಲ್ಲ, ನಮ್ಮ ಕಡೆ ರೊಕ್ಕಿಲ್ಲ, ಜನ ಕಡೆ ರೊಕ್ಕಿಲ್ಲ, ಅಂಥದ್ರ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ರೊಕ್ಕ ಹಾಕಿ ಮಾಡುವಂಥದ್ದು ಏನೈತಿ ರೀ ಇಲ್ಲಿ ನ್ಯಾಯ ಬೇಕಾ? ಜನಕ್ಕೆ ಏನು ಬೇಕಾ? ಸೌಲಭ್ಯ ಕೊಡ್ರಿ. ಸೌಲಭ್ಯ ಕೊಡ್ರಂತ ಸಾವಿರಾರು ಕೋಟಿ ಹಾಕಿ ಕೊಡೋದ್ರಿಂದ ಏನು?
ಎಸ್, ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು BRTS ಒಂದು ಯೋಜನೆಯನ್ನ ಇಲ್ಲಿ ಅಂದ್ರೆ ಅನುಷ್ಠಾನ ಮಾಡಲಾಗಿದೆ. 2012ರಲ್ಲಿ ತ್ವರಿತವಾಗಿ ಒಂದು ಸಂಚಾರ ಮಾಡಬೇಕು. ಹುಬ್ಬಳ್ಳಿ ಧಾರವಾಡದಲ್ಲಿ ಮಧ್ಯೆ ಇರುವಂತಹ ಒಂದು 22 ಕಿಲೋಮೀಟರ್ ಏನಿದೆ ಅಂತರವನ್ನ ಬೇಗ ತಲುಪಬೇಕು ಅಂತೇಳಿ 2012ರಲ್ಲಿ ಪ್ರಾರಂಭದಲ್ಲಿ ಇದಕ್ಕೆ ಆ ಅನುಷ್ಠಾನ ಅಂದ್ರೆ ಅನುದಾನ ಕೊಟ್ಟಿದ್ದು ಕೇವಲ ಅಂದ್ರೆ 300 ಕೋಟಿ. ಈ ಕಾಮಗಾರಿ ಪೂರ್ತಿ ಮುಗಿಯುವವರೆಗೂ ಸಹಿತ ಇಲ್ಲಿ ಅಂತಂದ್ರೆ ಇದು ತಲುಪಿದ್ದು 1000 ಕೋಟಿ. 1000 ಕೋಟಿ ರೂಪಾಯಿ ಇಲ್ಲಿ ಅಂತಂದ್ರೆ ಇದಕ್ಕೆ ನೀರು ಸುರಿದಂಗೆ ಹಣ ಸುರಿದರೆ ಇದೇ ಒಂದು BRTS ಯೋಜನೆಗೆ. ಈ ಒಂದು BRTS ಯೋಜನೆಯನ್ನ ಪಕ್ಕಕ್ಕೆ ಸರಿಸಿ ಈಗ ಅಂತಂದ್ರೆ ಮತ್ತೊಂದು ಯೋಜನೆಯನ್ನ ಅನುಷ್ಠಾನ ಮಾಡಲು ಇಲ್ಲಿ ಅಂತಂದ್ರೆ ಸರ್ಕಾರ ಮುಂದಾಗಿದೆ. ಅಂದ್ರೆ BRTS ಅನ್ನ ತೆಗೆದು ಹಾಕಬೇಕು, ERTS ಅನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಸರ್ಕಾರ ಮುಂದಾಗಿದೆ. ಆ ERTS ಲೆಕ್ಕ ಎಷ್ಟು ಅಂದ್ರೆ ಇಲ್ಲಿ ಬರೋಬ್ಬರಿ ಅದಕ್ಕೆ ಖರ್ಚಾಗೋದು 3000 ಕೋಟಿ ರೂಪಾಯಿ. ಅಂದ್ರೆ ಈಗಾಗಲೇ ಈ ಒಂದು BRTS ಯೋಜನೆಗೆ 1000 ಕೋಟಿ ರೂಪಾಯಿ ಇಲ್ಲಿ ಅಂದ್ರೆ ಸುರಿದ್ರೂ ಸಹ ಇಲ್ಲಿ ಅಂದ್ರೆ ಇದರಲ್ಲಿ ದಿನನಿತ್ಯವಾಗಿ 1 ಲಕ್ಷ ಜನ ಈಗಾಗಲೇ ಸಂಚಾರ ಮಾಡ್ತಿದ್ದಾರೆ ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ. ಆದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಮಧ್ಯೆ ಸಂಚಾರ ಮಾಡುತ್ತಾ 1 ಲಕ್ಷ ಜನ, ಆದ್ರೆ ಪ್ರಾರಂಭದಲ್ಲಿ ಇದಕ್ಕೆ ಈ ಬಸ್ಗಳು ರೋಡಿಗಿಳಿದಿದ್ವು. ನಾನೇನು ದೃಶ್ಯದಲ್ಲಿ ಏನು ತೋರಿಸ್ತಾ ಇದೀನಿ, ಈ ಬಸ್ಸುಗಳು ಈಗ ಅಂತಂದ್ರೆ ಸುಮಾರು ಅರ್ಧದಷ್ಟು ಬಸ್ಸುಗಳು ಈಗಾಗಲೇ ಕೆಟ್ಟು ನಿಂತು ಮೂಲೆ ಸೇರಿವೆ. ಈ ಬಸ್ಸುಗಳನ್ನ ಇಲ್ಲಿ ದುರಸ್ತಿ ಏನಾಗಿವೆ, ಇವುಗಳನ್ನ ರಿಪೇರಿ ಮಾಡುವಂತಹ ಗೋಜಿಗೂ ಸಹ ಇಲ್ಲಿರುವಂತಹ ಸರ್ಕಾರ ಹೋಗಿಲ್ಲ. ಇದ್ರ ನಡುವೆ ಈಗ ಅಂದ್ರೆ ಇದೇ ಒಂದು BRTS ಯೋಜನೆಯನ್ನ ಈಗ ಮತ್ತೆ ಸೈಡಿಗೆ ಸರಿಸಬೇಕು, ಪಕ್ಕಕ್ಕೆ ಸರಿಸಬೇಕು ಅಂತೇಳಿ ಈಗ ಸರ್ಕಾರ ಮುಂದಾಗಿದೆ. ಅಂದ್ರೆ 1000 ರೂಪಾಯಿ ಏನು ಸಾವಿರಾರು ಕೋಟಿ ರೂಪಾಯಿ ಏನು ಖರ್ಚು ಮಾಡಿದಂತಹ BRTS ಯೋಜನೆ ಇನ್ನೂ ಸಹ ಇಲ್ಲಿ ಅಂದ್ರೆ ಬೈರಿದೇವರಕೊಪ್ಪ ಮತ್ತು ಹುಬ್ಬಳ್ಳಿ ಮಧ್ಯದಲ್ಲಿರುವಂತಹ ನವಲೂರು ಕಡೆ ಇಲ್ಲಿ ಇನ್ನೂ ಸಹ ಇಲ್ಲಿ ಅಂದ್ರೆ ಕಾಮಗಾರಿ ನಡೀತಾ ಇದೆ. ಈ ಒಂದು ಕಾಮಗಾರಿ ಸಹ ಇನ್ನೂ ಪೂರ್ಣಗೊಂಡಿಲ್ಲ. ಅಂದ್ರೆ ಜನರಿಗೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಸಹಿತ ಇಲ್ಲಿ ಅಂದ್ರೆ ಈ ಒಂದು BRTS ಯೋಜನೆಯಿಂದ ಪೂರ್ತಿ ಪ್ರಮಾಣದ ಇನ್ನೂ ಸಹ ಇಲ್ಲಿ ಅಂದ್ರೆ ಜನರಿಗೆ ಲಾಭ ಸಿಕ್ಕಿಲ್ಲ, ಜನರಿಗೆ ಉಪಯೋಗವಾಗಿಲ್ಲ. ಇಂತಹ ಸಮಯದಲ್ಲೇ ಇಲ್ಲಿ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆಯನ್ನ ಸಂಪೂರ್ಣವಾಗಿ ಹಳ್ಳ ಹಿಡಿಸಿದ ನಡುವೆ ಈಗ ಅಂತಂದ್ರೆ ಮತ್ತೆ ERTS ತರಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಹೀಗಾಗಿ ಹುಬ್ಬಳ್ಳಿ ಧಾರವಾಡ ಜನರ ಆಗ್ರಹ ಏನು ಅಂದ್ರೆ, ನೀವು ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ಈಗಾಗಲೇ ಅಂತಾರೆ ಅನುದಾನವನ್ನು ಹಾಕಿ ಪ್ರತ್ಯೇಕ ಕಾರಿಡಾರನ್ನು ಸಹ ಇಲ್ಲಿ ಅಂತಂದ್ರೆ ಮಾಡಿದಿರಿ. ಪ್ರತ್ಯೇಕ ಕಾರಿಡಾರ್ ಮಾಡಿದ್ರೆ ಸಹಿತ ಸಾಕಷ್ಟು ಸಹ ಇಲ್ಲಿ ಅಂದ್ರೆ ಅಪಘಾತ ಆಗ್ತವೆ, ಬಡ ಜೀವಗಳು ಇಲ್ಲಿ ಅಂದ್ರೆ ಬಲಿ ಆಗ್ತವೆ. ಇಂತಹ ಸಮಯ ಇನ್ನೊಂದು ಕಡೆ ಅಂದ್ರೆ ಸಾರ್ವಜನಿಕರು ಸಹ ಇಲ್ಲಿ ಅಂದ್ರೆ ಟ್ರಾಫಿಕ್ ಕಿರಿಕಿರಿಯಿಂದ ಇವತ್ತು ಮುಕ್ತಿ ಸಿಕ್ಕಿಲ್ಲ. ಇಂತಹ ಸಮಯದಲ್ಲಿ ನೀವು ಮತ್ತೆ ಸಾವಿರಾರು ಕೋಟಿ ರೂಪಾಯಿ ಯಾಕೆ ಇಲ್ಲಿ ಅಂದ್ರೆ ದುಂದು ವೆಚ್ಚನ ಮಾಡ್ಲಿತ್ತೀರಿ? ಇದೇ ಒಂದು BRTS ಯೋಜನೆಯನ್ನ ಸರಿಯಾದ ರೀತಿಯಂತಹ ಅನುಷ್ಠಾನ ಮಾಡಿ ಇಲ್ಲಿ ಜನರೊತ್ತಿಗೆ ಜನರೇನು ತೆರಿಗೆ ಹಣವನ್ನ ನೀವು ದುಂದು ವೆಚ್ಚ ಮಾಡದೇ ಇಲ್ಲಿ ಅಂದ್ರೆ 3,000 ಕೋಟಿ ರೂಪಾಯಿ ಅಂದ್ರೆ ERTSಗೆ ಖರ್ಚು ಮಾಡೋದನ್ನ ಬಿಟ್ಟು BRTS ಯೋಜನೆನೇ ಇಲ್ಲಿ ಅಂದ್ರೆ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಇದರಿಂದ ಲಾಭ ಕೊಡಿಸುವಂತ ಮಾಡಿ ಅಂತೇಳಿ ಅವಳಿ ನಗರ ಜನರು ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, TV5 ಹುಬ್ಬಳ್ಳಿ.